Hi everyone, welcome to my YouTube channel. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯೂಸ್ಫುಲ್ ಟಿಪ್ಸ್ ಎಲ್ಲ ಹೇಳ್ತೀನಿ ನಾನು. ಇವತ್ತು ಏನು ಅಡುಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ನುಗ್ಗೆಕಾಯಿ ಸಾರು, ಮುದ್ದೆ, ಅನ್ನ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾವು ಬೇಳೆನ ಸಪ್ರೇಟಾಗಿ ಬೇಯಕ್ಕೆ ಹಾಕ್ಕೋಬೇಕು. ನುಗ್ಗೆಕಾಯಿ ಸಾರಾದ್ರಿಂದ ನಾವು ನುಗ್ಗೆಕಾಯಿನ ಸಪ್ರೇಟು ಮತ್ತು ಬೇಳೆನೂ ಸಪ್ರೇಟಾಗಿ ಬೇಯಿಸ್ಕೋಬೇಕು. ಒಂದು ಚಿಕ್ಕ ಕಪ್ಪಲ್ಲಿ ನಾನು 1 ಕಪ್ ಬೇಳೆ ಮತ್ತು ಸ್ವಲ್ಪ 1/4 ಕಪ್ಪು, ಅಂದರೆ 4 ಜನಕ್ಕೆ ಒಂದು 3 ಟೈಮ್ಸ್ ಆಗುವಷ್ಟು ಸಾಂಬಾರು ನಾನು ಮಾಡ್ತಾಯಿರೋದು. ಇಷ್ಟು ಬೇಳೆನ ಫಸ್ಟು ತೊಳ್ಕೊಬೇಕು. ತೊಳ್ಕೊಂಡು 1.5 ಕಪ್ಪು ನೀರು ಹಾಕ್ಕೋಬೇಕು. ಅದಕ್ಕಿಂತ ಸ್ವಲ್ಪ ಕಡಿಮೆ ಆದರೂ ಪರವಾಗಿಲ್ಲ, ಅಷ್ಟು ನೀರು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕು. ಸ್ವಲ್ಪ ಉಪ್ಪು ಹಾಕಿ ಲಿಡ್ ಕ್ಲೋಸ್ ಮಾಡಿ ಸಪ್ರೇಟಾಗಿ ಬೇಯಕ್ಕಿಡಬೇಕು. ಇದರಲ್ಲಿ ನುಗ್ಗೆಕಾಯಿನ ಹಾಕಬಾರ್ದು. ಸ್ವಲ್ಪ ಮೀಡಿಯಮ್ ಫ್ಲೇಮ್ಗೆ ಇಡಬೇಕು. ತುಂಬ ಜೋರಾಗಿ ಉರಿತಾ ಇದ್ದರೆ ಎಲ್ಲ ಸ್ಟೀಮ್ ಇದು ಶೀಟಿ ಹತ್ರ ಎಲ್ಲ ಉಕ್ಕು ಬಂದುಬಿಡುತ್ತೆ ನೀರು. ಇದು ನುಗ್ಗೆಕಾಯಿ ಒಂದು 4 ಉದ್ದ ನುಗ್ಗೆಕಾಯಿನ ನಾನು ತೊಳ್ಕೊಂಡು ಕಟ್ ಮಾಡ್ಕೊಂಡಿರೋದು. ಇದಕ್ಕೆ 1.5 ಗ್ಲಾಸ್ ನೀರು ಬೇಕಾಗುತ್ತೆ, ಯಾಕಂದರೆ ಕುದ್ದು ಕುದ್ದು ನೀರು ಸ್ವಲ್ಪ ಕಡಿಮೆ ಆಗುತ್ತೆ. ಸೊ ಅದಕ್ಕೆ 1.5 ಗ್ಲಾಸ್ ನೀರು ಹಾಕಿ ಇದಕ್ಕೂ ಸ್ವಲ್ಪ ಉಪ್ಪು ಹಾಕಬೇಕು. ಇದು ತೊಳೆದು ಹೆಚ್ಕೊಂಡು ಇಟ್ಕೊಂಡಿರೋದು ನುಗ್ಗೆಕಾಯಿ ನಾನು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕು, ಬೇಳೆಗೂ ಸ್ವಲ್ಪ ಹಾಕಬೇಕು, ಇದಕ್ಕೂ ಸ್ವಲ್ಪ ಹಾಕಬೇಕು. ಈ ನುಗ್ಗೆಕಾಯಿದ್ದು ಸಪ್ರೇಟಾಗಿ ಬೇಯಕ್ಕಿಡಬೇಕು. ಆ ಕಡೆ ಬೇಳೆ ಬೇಯಕ್ಕಿಟ್ಟು ಈ ಕಡೆ ನುಗ್ಗೆಕಾಯಿನ ಬೇಯಕ್ಕಿಡಬೇಕು. ಇದನ್ನು ಕೂಡ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ, ತುಂಬ ಜೋರಾಗಿ ಇಟ್ಟರೆ ಸ್ವಲ್ಪ ಉಕ್ಕು ಬರುತ್ತೆ. ತಟ್ಟೆನ ಸ್ವಲ್ಪ ಸ್ವಲ್ಪ ಗ್ಯಾಪ್ ಬಿಟ್ಬಿಟ್ಟು ಮುಚ್ಚಬೇಕು. ಆಗಾಗ ನೋಡ್ತಾ ಇರಬೇಕು ಬೇಯ್ತಾ ಇಲ್ಲ ಅಂತ. ಅದು ಸ್ವಲ್ಪ ಕಟ್ಟೆ ಎಲ್ಲ ಏನು ಗಲೀಜಾಗಿರುತ್ತೋ ಆವಾಗವಾಗನೇ ಕ್ಲೀನ್ ಮಾಡ್ಕೋಬೇಕು. ಅದೆರಡು ಬೇಯೋ ಅಷ್ಟೊತ್ತಿಗೆ ಸ್ವಲ್ಪ ಕಟ್ಟೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಕುಕ್ಕರು 2 ಸೀಟಿ ಕೂಗ್ತು ಬೇಳೆ. ಈ ಕಡೆ ನುಗ್ಗೆಕಾಯಿ ಬೇಯ್ತಾ ಇದೆ. ಬೇಳೆನ ತುಂಬಾ ಬೇಯಿಸಬಾರ್ದು, ತುಂಬ ಮೊಸರು ಥರ ಆಗುವಷ್ಟು ಬೇಯಿಸಬಾರ್ದು. ಮೀಡಿಯಮ್ ಫ್ಲೇಮಲ್ಲಿ 2 ಸೀಟಿ ಕೂಗಿದರೆ ಸಾಕು. ಈಗ ನುಗ್ಗೆಕಾಯಿ ಬೆಂದಿದೆನಾ ಇಲ್ಲ ನೋಡೋಣ. ಒಂದು 10 ನಿಮಿಷ ಆಗಿದೆ ನಾನು ಬೇಯಕ್ಕಿಟ್ಟು. ನೋಡಿ ಗಟ್ಟಿ ಇದೆ. ಇಷ್ಟು ಗಟ್ಟಿ ಇದ್ದಾಗ ನಾವು ಒಗ್ಗರಣೆಗೆ ಹಾಕಬಾರ್ದು, ಆವಾಗ ಒಗ್ಗರಣೆಯಲ್ಲಿ ಅದು ಬೇಯಲ್ಲ. ಇನ್ನೂ ಒಂದೆರಡು ನಿಮಿಷ ಬೇಯೋಕ್ಕೆ ಬಿಡಬೇಕು ನುಗ್ಗೆಕಾಯಿನ.
ಇವಾಗ ಒಂದು 5 ನಿಮಿಷ ಆಗಿದೆ. ಅಂದರೆ ಟೋಟಲ್ ಒಂದು 15 ಮಿನಿಟ್ಸ್ ತೊಗೊಳ್ತು. ನಾನು ಮೀಡಿಯಮ್ ಫ್ಲೇಮ್ ಇಟ್ಟಿರೋದು. ಇವಾಗ ನೋಡಿ, ಸ್ಪೂನಲ್ಲಿ ಹಿಂಗಂದರೆ ಈ ಥರ ಓಪನ್ ಆಗಬೇಕು. ಇದಕ್ಕಿಂತ ಜಾಸ್ತಿ ಮೆತ್ತಗೆ ಆಗಬಾರ್ದು ನುಗ್ಗೆಕಾಯಿ. ಅಷ್ಟೇ, ಸ್ವಲ್ಪ ಗಟ್ಟಿ ಇರಬೇಕು, ಸ್ವಲ್ಪ ಮೆತ್ತಗಿರಬೇಕು, ಅಷ್ಟು ಬೇಯಕ್ಕೆ. ಆಮೇಲೆ ಈ ಕಡೆ ಪಾತ್ರೆ ಇಟ್ಟು ಒಗ್ಗರಣೆಗೆ ರೆಡಿ ಮಾಡ್ಕೋಬೇಕು. ಎಣ್ಣೆ ಒಂದು 4 ಸ್ಪೂನು, ಸಣ್ಣ ಸ್ಪೂನಲ್ಲಿ. ಈಗ ಸಾಸಿವೆ, ಜೀರಿಗೆ ಒಗ್ಗರಣೆ ಕೊಡ್ತೀನಿ. ಇಂಗು ಬೇಕಂದರೆ ಹಾಕ್ಕೋಬೋದು ಸ್ವಲ್ಪ, ನಾನು ಹಿಂಗೆ ಹಾಕಿಲ್ಲ. ಇಲ್ಲಿ ಜೀರಿಗೆ ಹಾಕಿದೆ. ತುಂಬ ಎಣ್ಣೆ ಕಾದಿರಬಾರ್ದು. ತುಂಬ ಎಣ್ಣೆ ಕಾದಿದ್ರೆ ತುಂಬ ಚಟ್ಪಟ್ ಚಟ್ಪಟ್ ಅಂತ ಎಲ್ಲ ಸಿಡಿಯುತ್ತೆ ಎಣ್ಣೆ ಎಲ್ಲ ಆಚೆಗೆ. ಸ್ವಲ್ಪ ಕಾದ ತಕ್ಷಣವೇ ಸಾಸಿವೆ ಜೀರಿಗೆ ಸಿಡಿಸಿ ಕರ್ಬೇವಿನ ಸೊಪ್ಪು ಹಾಕಬೇಕು. ಆಮೇಲೆ ಈರುಳ್ಳಿ ಹಾಕಬೇಕು. ಈರುಳ್ಳಿ ನಾನು ಒಂದು ಮೀಡಿಯಮ್ ಗಾತ್ರದ್ದು ಒಂದು ಈರುಳ್ಳಿ ಕಟ್ ಮಾಡಿರೋದಿದು. Tomato 2 medium size, local tomato ಅಂದರೆ ಹುಳಿ ಟೊಮೆಟೊ, ಸ್ವಲ್ಪ ಹುಳಿ ಟೊಮೆಟೊ, ಜಾಮ್ ಟೊಮೆಟೊ ಅಲ್ಲ. ಒಂದು ಮೀಡಿಯಮ್ ಗಾತ್ರದ ಈರುಳ್ಳಿ ಕಟ್ ಮಾಡಿರೋದು ಅದು ಹಾಕಿದ್ದೀನಿ. ಇದು ಸ್ವಲ್ಪ ಮಟ್ಟಿಗೆ ಇದಾಗಬೇಕು, ಸ್ವಲ್ಪ ಬೇಯಬೇಕಷ್ಟೆ. ಫುಲ್ಲು ಕೆಂಪತ್ತವಷ್ಟು ಬೇಯೋದೇನು ಬೇಡ. ಸ್ವಲ್ಪ ಅದ್ರದ್ದು ಈರುಳ್ಳಿ ಅಂಶ ಆದ ತಕ್ಷಣವೇ ಟೊಮೆಟೊ ಬೇಯಕ್ಕೆ ಹಾಕಬೇಕು. ಟೊಮೆಟೊ ಹಾಕಿದಾಗ ಸ್ವಲ್ಪ ಉಪ್ಪು ಉದುರಿಸ್ಬೇಕು, ಇಲ್ಲಾಂದರೆ ಬೇಗ ಬೇಯಲ್ಲ ಟೊಮೆಟೊ. ಒಂದು ಸ್ವಲ್ಪ ಉಪ್ಪು ಉದುರಿಸಿ ಮುಚ್ಚಬೇಕು, ಮಾಗಬೇಕು. ಟೊಮೆಟೊ ಚೆನ್ನಾಗೆ ಮಾಗಿದರೆ ಹುಳಿ ಬಿಡುತ್ತೆ. ಯಾಕಂದರೆ ನಾನು ಈ ಸಾಂಬಾರಿಗೆ ಹುಣಸೆ ಹುಳಿನ ಹಾಕ್ತಾ ಇಲ್ಲ. ಕೆಲವೊಂದು ಸಾರಿಗೆ ನಾನು ಹುಣಸೆ ಹುಳಿ ಹಾಕಲ್ಲ, ಟೊಮೆಟೊ 2 ಹಾಕಿರ್ತೀನಲ್ವ, ಅಷ್ಟೇ ಹುಳಿನೇ ಸಾಕಾಗುತ್ತೆ ಅಂತ. ಈಗ ನೋಡಿ, ಟೊಮೆಟೊ ಸ್ವಲ್ಪ ಬತ್ತಿದೆ. ಚೆನ್ನಾಗಿ ಟೊಮೆಟೊ ಮಾಗಬೇಕು, ಆವಾಗನೇ ಅದು ಹುಳಿ ಬಿಡೋದು. ಈಗ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನ ಹಾಕಿದ ನಂತರ ಹಸಿ ಕೊಬ್ಬರಿನ ಫಸ್ಟೇ ಯಾವತ್ತೂ ಹಾಕಬಾರ್ದು. ಹಸಿ ಕೊಬ್ಬರಿ ಹಾಕಿದರೆ ಟೊಮೆಟೊ ಬೇಯೋಷ್ಟೊತ್ತಿಗೆ ಅದು ತಳ ಹಿಡಿತಾ ಇರುತ್ತೆ. ಅದಕ್ಕೆ ಈರುಳ್ಳಿ ಟೊಮೆಟೊ ಚೆನ್ನಾಗೆ ಮಾಗಿದ ಮೇಲೇ ನಾವು ಹಸಿ ಕೊಬ್ಬರಿ ಹಾಕಬೇಕು. ಮೊದಲಿಗೆ ಹಸಿ ಕೊಬ್ಬರಿ ಹಾಕಬಾರ್ದು. ಕೆಲವೊಬ್ಬರು ರುಬ್ಬಿ ಹಾಕ್ತಾರೆ, ನಾನು ರುಬ್ಬಿ ಹಾಕಲ್ಲ ಹಸಿ ಕೊಬ್ಬರಿನ. ಹಸಿ ಕೊಬ್ಬರಿ ರುಬ್ಬಿ ಹಾಕಿದರೆ ಸಾರು ತುಂಬ ಮಂದ ಆಗುತ್ತೆ. ನಾನು ತೊಗರಿ ಬೇಳೆನೂ ಜಾಸ್ತಿ ಹಾಕ್ತಿರೋದ್ರಿಂದ ಹಸಿ ಕೊಬ್ಬರಿನ ನಾನು ಹಾಗೆ ಹಾಕ್ತೀನಿ. ರುಬ್ಬಿ ಮಾಡಿ ಹಾಕೋದಾದರೆ ನೀವು ಬೇಳೆನ ತುಂಬ ಕಮ್ಮಿ ಹಾಕಬೇಕು.
ನೆಕ್ಸ್ಟು ಬೇಳೆ ಬೆಂದಿರೋದು ನೋಡಿ, ಈ ಥರ ಬೆಂದಿರಬೇಕು ಬೇಳೆ. ಇದನ್ನು ಮಸಿಬಾರ್ದು ಬೇಳೆನ, ಹೇಗಿದೆ ಹಾಗೇ ಹಾಕಬೇಕು. ಮಸಿದ್ರೆ ಸಾರು ಒಂಥರ ಮೊಸರು ಮೊಸರು ಥರ ಆಗಿಬಿಡುತ್ತೆ. ಹಾಗೆ ಬೇಳೆ ಬೇಳೆನೇ ಥರನೇ ಇರಬೇಕು, ಬೆಂದಿರೋ ಬೇಳೆ ಥರನೇ ಇರಬೇಕು. ತುಂಬ ಮೊಸರು ಥರನೂ ಬೇಯಿಸಿರಬಾರ್ದು. ಇದು ಸ್ವಲ್ಪ ಗೂರಾಡಬೇಕು. ಸ್ವಲ್ಪ ಗೂರಾಡಿದ ನಂತರ ನುಗ್ಗೆಕಾಯಿ ಬೆಂದಿರುತ್ತಲ್ವ, ಆ ನುಗ್ಗೆಕಾಯಿನೆಲ್ಲ ಹಾಕ್ಕೋಬೇಕು. ಆ ನೀರಿನ ಬೆರಕೆಲ್ಲ ಹಾಕ್ಕೋಬೇಕು. ಸಾಂಬಾರಿಗೆ ಎಕ್ಸ್ಟ್ರಾ ನೀರಂತ ಹಾಕೋದು ಬೇಕಿಲ್ಲ, ನುಗ್ಗೆಕಾಯಲ್ಲೇ ನೀರಿರುತ್ತೆ. ಆಮೇಲೂ ನಮಗೆ ಸಾಂಬಾರು ಸ್ವಲ್ಪ ಗಟ್ಟಿ ಅನಿಸಿದ್ರೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೋಬೇಕು. ಈಗ ಸ್ವಲ್ಪ ಸಾರು ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಖಾರದ ಪುಡಿ, ಸಾಂಬಾರದ ಪುಡಿ ಸ್ವಲ್ಪ ನೀರು ಹಾಕಿ ಕರಗಿಸ್ಬಿಟ್ಟು ಹಾಕಬೇಕು. ಸಾರಲ್ಲಿ ಹಾಕಿದರೆ ಗಂಟು ಕಟ್ಟುತ್ತೆ. ಪಲ್ಯದಲ್ಲಾದರೆ ಹಾಗೆ ಹಾಕ್ಬೋದು ಪಲ್ಯಕ್ಕೆ ಡೈರೆಕ್ಟಾಗೆ. ಬಟ್ ಸಾಂಬಾರಲ್ಲಿ ಹಾಕುವಾಗ ಸ್ವಲ್ಪ ನೀರು ಹಾಕಿ ಕಲಕಿಬಿಟ್ಟು ಆಮೇಲೆ ಹಾಕಬೇಕು. ನಾನು ಇದು ಖಾರ ಇಲ್ಲದೆ ಇರೋ ಖಾರದ್ದು ಈ ಮೆಣಸಿನ್ಕಾಯಿ, ದೇವನೂರು ಮೆಣಸಿನ್ಕಾಯಿ ಅಂತ ಹೇಳ್ತಾರೆ, ಅದಿದು ನಾನು ಖಾರದ ಪುಡಿ ಮಾಡಿಸೋದು. ಇದನ್ನು ಚೆನ್ನಾಗಿ ಈ ಥರ ಕಲಕಿಬಿಟ್ಟು ಹಾಕಬೇಕು. ನಮ್ಮ ವಯಸ್ಸಿನವ್ರಿಗೆಲ್ಲರಿಗೂ ಆಲ್ಮೋಸ್ಟ್ ಎಲ್ಲರಿಗೂ ಅಡುಗೆ ಬರುತ್ತೆ. ಇತ್ತೀಚಿನ ಹೆಣ್ಮಕ್ಳಿಗೆ ಅಡುಗೆನೇ ಬರಲ್ಲ, ಅಂಥವ್ರಿಗೆ ನಾನು ಸ್ವಲ್ಪ ಡೀಟೇಲಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ನಾನು ಹೊಸ ಯೂಟ್ಯೂಬರ್ ಆಗಿರೋದ್ರಿಂದ ಸ್ವಲ್ಪ ಡೀಟೇಲಾಗಿ ಹೇಳ್ತೀನಿ, ನನಗಿನ್ನೂ ಶಾರ್ಟಾಗಿ ಹೇಗೆ ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಸ್ವಲ್ಪ ನೀರು ಕಡಿಮೆ ಅನ್ನಿಸ್ತು, ಸ್ವಲ್ಪ ಸಾರು ಗಟ್ಟಿ ಅನ್ನಿಸ್ತು ನನಗೆ. ಇನ್ನು ಸ್ವಲ್ಪ ನೀರು ಹಾಕ್ಕೊಂಡ್ವಿ. ಮುದ್ದೆ ಅನ್ನ ಸಾರು ಅಂದರೆ ಈಗ ಬೆಳಗ್ಗೆಕ್ಕೂ ಮುದ್ದೆ ಅನ್ನ ಸಾರು, ರಾತ್ರಿನೂ ಮುದ್ದೆ ಮಾಡ್ತೀನಿ ಇದೇ ಸಾಂಬಾರಿಗೆ. ಸೊ ಇಡೀ ದಿನ ಆಗಬೇಕು ಅಂತ ಸಾಂಬಾರನ್ನ ಜಾಸ್ತಿ ಮಾಡಿದ್ದೀನಿ. ಸ್ವಲ್ಪ ಉಪ್ಪು ಟೇಸ್ಟ್ ನೋಡಿ ಹಾಕಬೇಕು, ಯಾಕಂದರೆ ನುಗ್ಗೆಕಾಯಿಗೂ ಹಾಕಿರ್ತೀವಿ, ಬೇಳೆಗೂ ಹಾಕಿರ್ತೀವಿ. ಟೇಸ್ಟ್ ನೋಡಿ ಮತ್ತು ಸ್ವಲ್ಪ ಉಪ್ಪು ಹಾಕಬೇಕು. ಜಾಸ್ತಿ ಉಪ್ಪಾದರೆ ಈ ಸಾಂಬಾರು ಊಟ ಮಾಡೋದು ಕಷ್ಟ. ನೋಡಿ, ಈ ಥರ ಕನ್ಸಿಸ್ಟೆನ್ಸಿ ಈ ಥರ ಇರಬೇಕು. ಸ್ವಲ್ಪ ನಮ್ಮನೇಲಿ ತಿಳಿ ಬೇಕು ಅನ್ನೋರಿಗೆ ಮೇಗ್ಲು ತಿಳಿ ಹಾಕ್ಕೊತಾರೆ, ಗಟ್ಟಿ ಬೇಕನ್ನೋರಿಗೆ ಸ್ವಲ್ಪ ಗೂರಾಡಿಬಿಟ್ಟು ಗಟ್ಟಿ ಹಾಕ್ಕೋಬೋದು. ಸಾಂಬಾರು ಈ ಥರ ಆಗಿದೆ ನೋಡಿ, ಮುದ್ದೆ ಸಾರು. ನಾನು ಸಿಟಿಗೆ ಹೊರಡಬೇಕಾಗಿತ್ತು, ರೆಡಿ ಆಗ್ತಾ ಇದ್ದೆ. ನಾನು ಮೇಕಪ್ ಅಂತ ಏನು ಜಾಸ್ತಿ ಮಾಡಲ್ಲ, ಜಸ್ಟ್ ಒಂದು ಕ್ರೀಮ್ ಹಚ್ಬಿಟ್ಟು ಲಿಪ್ಸ್ಟಿಕ್ಕು ಕಾಜಲ್ಲು ಎರಡು ಹಚ್ತೀನಿ ಅಷ್ಟೇ. ಮತ್ತು ಫ್ರೆಂಡ್ಸ್, ಕಮೆಂಟ್ ಮಾಡಿ ನಾನು ವಿಡಿಯೋ ಚೆನ್ನಾಗಿ ಮಾಡ್ತಿದ್ದೀನ ಹೇಗೆ ಅಂತ.
ಮತ್ತು ನಾನು ಸಿಟಿಗೆ ರೆಡಿಯಾಗಿ ಹೊರಟ ಮೇಲೆ ಅಷ್ಟೊತ್ತಿಗೆ ಒಂದು ಇದು ಬಂತು ಕೊರಿಯರು. ಆನ್ಲೈನು ಒಂದೇನೋ ಆರ್ಡ್ರ್ ಮಾಡಿದ್ದೆ ನಾನು. ಆನ್ಲೈನ್ ಆರ್ಡ್ರ್ ಏನು ಅಂತ ತೋರಿಸ್ತೀನಿ. ಇದು ಸ್ಟೀಮ್ದು, ಸ್ಟೀಮ್ ಮಾಡ್ತಾರೆ ತರಕಾರಿ ಎಲ್ಲ ಹೆಚ್ಚಿಬಿಟ್ಟು. ಇತ್ತೀಚೆಗೆ ಟ್ರೆಂಡ್ ಆಗ್ತಾ ಇದೆ ಎಲ್ಲರೂ, ಅಂದರೆ ಮಸಾಲೆ ಎಲ್ಲ ಹಾಕ್ದಂಗೆ. ಇಲ್ಲಿ ಇಡ್ಲಿ, ಇದರಲ್ಲಿ ದೊಡ್ಡದಾಗಿ ತಟ್ಟೆ ಇಡ್ಲಿ ಒಯ್ಯೋ ಥರನೂ ಕೊಟ್ಟಿರ್ತಾರೆ. ಇದು ತೂತಿಂದು. ಈ ಪ್ಲೇಟಲ್ಲಿ ಸ್ಟೀಮ್ ತರಕಾರಿ ಎಲ್ಲ ನೆನೆ ಹಾಕಿದ ಕಾಳುಗಳೆಲ್ಲ ಸ್ಟೀಮಲ್ಲೇ ಬೇಯಿಸ್ಕೊಂಡು ತಿನ್ನೋ ಥರ ಇದೆ ಇದು. ಅದಕ್ಕೆ ನಾನು ಇದು ಚೆನ್ನಾಗಿರುತ್ತೆ, ತರಕಾರಿ ಹಸಿ ತರಕಾರಿ ಎಲ್ಲ ಹಾಗೆ ತಿನ್ನೋದಕ್ಕಿಂತ ಸ್ವಲ್ಪ ಸ್ಟೀಮ್ ಮಾಡ್ಕೊಂಡು ತಿನ್ನೋಕ್ಕೂ ತರಿಸಿದ್ದೀನಿ. ಇದರಲ್ಲಿ 2 ಇಡ್ಲಿ ಪ್ಲೇಟು ಕೂಡ ಇದೆ. ಒಟ್ಟು 5 ಪ್ಲೇಟ್ಸ್ ಏನೋ ಬಂದಿದೆ ಇದ್ರ ಜೊತೆ. ಇದು ಇವತ್ತು ಆರ್ಡ್ರ್ ಬಂತಲ್ಲ, ನಾನು ತೋರಿಸ್ದೆ ನಿಮಗೆ. Thank you for watching friends.